ಇವತ್ತು ನಾವು ಧನುರಾಸನವನ್ನ ಹೇಗೆ ಅಭ್ಯಾಸ ಮಾಡಬೇಕು ಅನ್ನೋದನ್ನ ನೋಡೋಣ. ಇದೊಂದು ಸಂಪೂರ್ಣ ಆಸನ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಇದು ನಮ್ಮ ದೇಹದ ಆಲ್ಮೋಸ್ಟ್ ಎಲ್ಲಾ ಭಾಗಗಳನ್ನು ಸ್ಟ್ರೆಚ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮುಖ್ಯವಾಗಿ ನಮ್ಮ ಭುಜಗಳು, ಸೊಂಟದ ಭಾಗ, ಹೊಟ್ಟೆ ಭಾಗ, ಕಾಲು, ಆಂಕಲ್ಗಳು ಸರಿಯಾಗಿ ಸ್ಟ್ರೆಚ್ ಆಗುತ್ತೆ. ಇದನ್ನ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿದ್ರೆ ನಿವಾರಣೆವಾಗುತ್ತೆ. ಧನುರಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಮೊದಲನೇದಾಗಿ ನೀವು ಹೊಟ್ಟೆ ಮೇಲೆ ಈ ತರ ಮಲ್ಕೊಂಡು ಕೈಯನ್ನ ಎದೆ ಪಕ್ಕಕ್ಕೆ ಈ ತರ ಇಡ್ತಾ ಮೊಣಕೈಯನ್ನ ಆದಷ್ಟು ಒಳಮುಖವಾಗಿ ಇಟ್ಕೊಳ್ಬೇಕು. ಇಷ್ಟಾದ್ಮೇಲೆ ಮಂಡಿಯನ್ನ ಈ ತರ ಬೆಂಡ್ ಮಾಡ್ತಾ ನಿಮ್ಮ ಕೈಗಳಿಂದ ಕಾಲ್ಗಳನ್ನ ಈ ತರ ಆಂಕಲ್ ಅನ್ನ ಹಿಡ್ಕೊಳ್ಬೇಕು. ನಿಮ್ಮ ಭುಜಗಳನ್ನ ಆದಷ್ಟು ಹೊರಮುಖವಾಗಿಡಿ. ದೀರ್ಘವಾದ ಉಸಿರನ್ನ ಒಳಗೆ ತಕೊಳ್ತಾ ನಿಮ್ಮ ದೇಹದ ಮೇಲ್ಭಾಗ ಹಾಗೂ ಕೆಳಭಾಗ ಅಂದ್ರೆ ಚೆಸ್ಟ್ ಹಾಗೂ ಕಾಲನ್ನ ಆದಷ್ಟು ನೆಲದಿಂದ ಮೇಲಕ್ಕೆ ಲಿಫ್ಟ್ ಮಾಡಬೇಕು. ಈಗ ನಿಮ್ಮ ದೇಹ ಬಿಲ್ಲಿನ ಭಂಗಿಯ ರೀತಿಯಲ್ಲಿ ಇರುತ್ತೆ. ಇಲ್ಲಿ ಒಂದು ಮೂರರಿಂದ ನಾಲ್ಕು ದೀರ್ಘ ಉಸಿರಾಟವನ್ನ ಮಾಡಿ. ಇಲ್ಲಿ ನಿಮ್ಮ ಬೆನ್ನಿಗೆ ಪ್ರೆಷರ್ ಹಾಕ್ಲಿಕ್ಕೆ ಹೋಗಬೇಡಿ, ನಿಮ್ಮ ದೇಹದ ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ಅಭ್ಯಾಸ ಮಾಡಿ. ಈ ಆಸನದಿಂದ ಹೊರಗಡೆ ಬರಬೇಕು ಅನಿಸಿದಾಗ ನೀವು ಕೈ ಕಾಲುಗಳನ್ನ ನಿಧಾನವಾಗಿ ರಿಲೀಸ್ ಮಾಡ್ತಾ ಬಾಲಾಸನದಲ್ಲಿ ನೀವು ರೆಸ್ಟ್ ಮಾಡಬಹುದು. ಈ ಆಸನವನ್ನು ಶುರು ಮಾಡೋಕ್ಕೂ ಮೊದಲು ಪೂರ್ವ ಸಿದ್ಧತಾ ಆಸನಗಳಾದ ಅಂದ್ರೆ ಮರ್ಜರಿ ಆಸನ ಹಾಗೂ ಬಿತಿಲಾಸನವನ್ನು ಅಭ್ಯಾಸ ಮಾಡಿ. ಈ ಆಸನ ಆದ್ಮೇಲೆ ಆಪೋಸಿಟ್ ಸ್ಟ್ರೆಚ್ ಅಂದ್ರೆ ವಿರುದ್ಧ ದಿಕ್ಕಿನಲ್ಲಿ ಮಾಡುವಂತ ಸ್ಟ್ರೆಚ್ಗೋಸ್ಕರ ಬಾಲಾಸನದಲ್ಲಿ ಹೋಲ್ಡ್ ಮಾಡಬೇಕು.